ಇದೊಂದು ನಮ್ಮ ರಾಷ್ಟ್ರೀಯ, ನಮ್ಮ ದೇಶದ ಪ್ರಧಾನಮಂತ್ರಿ ಅವರು ಬರುವಂಥ ಕಾರ್ಯಕ್ರಮ. ಸ್ವಾಭಾವಿಕವಾಗಿ ಸಾಕಷ್ಟು ಇದು ದೊಡ್ಡ ಕಾರ್ಯಕ್ರಮ, ಸುಮಾರು ಒಂದು ಎರಡು ಮೂರು ದಿನಗಳ ಕಾ ಮಧ್ಯದಲ್ಲಿ ಆಗುವ ಆಗಬೇಕಾದ ಕಾರಣ ಸಾಕಷ್ಟು ಸಣ್ಣ ಪುಟ್ಟ ವ್ಯತ್ಯಾಸಗಳು ಖಂಡಿತ ಆಗಿರ್ಬೋದು. ನಮ್ಮ ಶಾಸಕರು ಮತ್ತು ನಮ್ಮ ಇಲ್ಲಿರುವಂಥ ಎಲ್ಲ ಪದಾಧಿಕಾರಿ ಎಲ್ಲರನ್ನು ಕರೆಯುವಂಥ ಎಲ್ಲ ಪ್ರಯತ್ನವನ್ನು ಮಾಡಿದ್ದಾರೆ. ಅಕಸ್ಮಾತ್ ಯಾರಿಗೆ ಯಾರಿಗಾದರೂ ಇದರ ಬಗ್ಗೆ ಅಪಸ್ವರ ಅಥವಾ ನೋವು ಏನಾದರೂ ಇದ್ದರೆ ಅದನ್ನು ಸರಿಪಡಿಸುವಂಥ ಕೆಲಸವನ್ನು ಖಂಡಿತ ನಾವೆಲ್ಲ ಒಟ್ಟು ಸೇರಿ ಮಾಡ್ತೇವೆ.
ಯೂಶ್ವಲಿ ನಗರದ ಪ್ರಥಮ ಪ್ರಜೆ ಹೋಗಿ ರಿಸೀವ್ ಮಾಡೋದು ಶಿಷ್ಟಾಚಾರ. ಇಲ್ಲಿ ಈ ಸಲ ಅವರಿಗೆ ಆ ಅವಕಾಶ ಕೊಡಲಿಲ್ಲ ಅಂತ.
ನಾವು ನಾವು ಈ ಇದರ ಬಗ್ಗೆ ಕ್ಲಿಯರಾಗಿ ಅಂದರೆ, ಒಂದನೇದಾಗಿ ಇದೊಂದು ರಾಜಕೀಯ ಚುನಾವಣಾ ಚುನಾವಣಾ ಪ್ರಚಾರ ಒಂದು ನಿಮಿಷ ಚುನಾವಣಾ ಪ್ರಚಾರ ಸಭೆ ಆಗಿರುವುದರಿಂದ ನಮಗೆ ಕೂಡ ಪ್ರಧಾನಮಂತ್ರಿಗಳ ಅಥವಾ ರಾಷ್ಟ್ರೀಯ ಮಟ್ಟದಲ್ಲಿ ಎಸ್ ಪಿ ಜಿ ಅವರದ್ದು ಗೈಡ್ಲೈನ್ಸ್ ಪ್ರಕಾರ ಅವರು ಕೊಟ್ಟಿರುವಂಥ ಎಲ್ಲ ಗೈಡ್ಲೈನ್ಸನ್ನು ಫಾಲೋ ಫಾಲೋ ಮಾಡೋದು ನಮ್ಮ ಜವಾಬ್ದಾರಿ.
ಇಲ್ಲ, ಅದು ರಾಜಕೀಯ.
ಯಾಕೆಂದರೆ ಎಲ್ಲ ಎಲ್ಲ ರೀತಿಯಲ್ಲಿ ಅವರ ಭದ್ರತೆಗೆ ಯಾವುದೇ ರೀತಿಯ ವ್ಯತ್ಯಾಸ ಆಗದ ರೀತಿಯಲ್ಲಿ ನಿಜವಾಗಿ ಮಧ್ಯಾಹ್ನ ತನಕ ನಮ್ಮ ಜಿಲ್ಲೆಯ ಶಾಸಕರಿಗೆ ಇನ್ನಿತರ ಸ್ವತಃ ನನಗೆ ಕೂಡ ಅವಕಾಶ ಕೊಟ್ಟಿರಲಿಲ್ಲ, ಅಲ್ಲಿಂದ ಪರ್ಮಿಷನ್ ಕೊಟ್ಟಿರಲಿಲ್ಲ. ಯಾಕೆಂದರೆ ಭದ್ರತಾ ಕಾರಣಕ್ಕೋಸ್ಕರ ಅವರು ಈ ರೀತಿಯ ಒಂದು ಯೋಚನೆ ಮಾಡಿದರು. ಕಡೆಗೆ ನಾವು ನಮ್ಮ ಇಲ್ಲಿಯ ಮೇಯರ್ ಸಮೇತ ಎಲ್ಲರ ಹೆಸರನ್ನು ಕಳಿಸುವಂಥ ಕೆಲಸವನ್ನು ನಾವು ಪೂರ್ತಿಯಾಗಿ ಮಾಡಿ ನಮಗೆ ಅಂತಿಮ ಹಂತದಲ್ಲಿ ಅಲ್ಲಿಂದ ಕ್ಲಿಯರ್ ಆಗಿ ಪರ್ಮಿಷನ್ ಕೇಂದ್ರೀಯ ಅವರ ಭದ್ರತಾ ಇದರಿಂದ ಆಗಿರುವಂಥ ಪರ್ಮಿಷನ್ ಕೊಡೋದ್ರಲ್ಲಿ ವ್ಯತ್ಯಾಸ ಆಗಿರುವುದರಿಂದ ನಮಗೆ ಪೂರ್ಣ ಪ್ರಮಾಣದಲ್ಲಿ ಇದನ್ನು ಅವರನ್ನು ಜೋಡಿಸಿಕೊಳ್ಳಿಕ್ಕೆ ಆಗಲಿಲ್ಲ. ಆರು ಇಪ್ಪತ್ತ ಮೂರಕ್ಕೆ ಆರು ಇಪ್ಪತ್ತ ಮೂರಕ್ಕೆ ಏನು ಅವರು ಮಾಹಿತಿ ಕೊಟ್ಟಿದ್ದಾರೆ. ನಾವು ಎಲ್ಲ ಒಳಗೆ ಹೋಗಿ ಆಗಿದೆ. ನಮಗೆ ಮೊಬೈಲಲ್ಲಿ ಫೋನ್ ಅವರು ಮೆಸೇಜ್ ಕೊಟ್ಟಿದ್ದರು, ಆದರೆ ಅದನ್ನು ತಗೊಳ್ಳುವಷ್ಟರಲ್ಲಿ ನಮ್ಮ ಮೊಬೈಲ್ ಮೊಬೈಲೆಲ್ಲ ಆಫ್ ಮಾಡಿದರು. ಆ ಕಾರಣಕ್ಕೋಸ್ಕರ, ಈ ತಾಂತ್ರಿಕ ಕಾರಣಕ್ಕೋಸ್ಕರ ವ್ಯತ್ಯಾಸ ಆಗಿದೆ ಹೊರತು ಯಾವುದೇ ಕಾರಣಕ್ಕೆ ಯಾರನ್ನು ಸಹ ಹೊರಗೆ ಇಡಲಿಲ್ಲ ಮತ್ತು ಅವರು ಪೂರ್ತಿಯಾಗಿ ನಮ್ಮೊಟ್ಟಿಗಿದ್ದರು.
ಲ್ಯಾಪ್ಸ್ ಮಾತ್ರ ಬಹಳ ದೊಡ್ಡದು. ಅದು ಅದಲ್ವಾ, ಲ್ಯಾಪ್ಸ್ ಬಹಳ ದೊಡ್ಡದು. ಯಾಕಂದ್ರೆ ರಿಬ್ಬನ್ ಹಾಕಿ ಅವರು ರಿಸೀವ್ ಮಾಡುದು ಇಲ್ಲದ್ರೆ ಇಲ್ಲದ್ರೆ ನಿಮ್ಮ ಎಕ್ಸ್ಪೆನ್ಸಸ್ ಕ್ಯಾಂಡಿಡೇಟ್ನ ಇದರಲ್ಲಿ ಬರ್ತದ?
ಇಲ್ಲ ಇಲ್ಲ, ರಿಬ್ಬನ್ ಹಾಕ್ಲಿಕ್ಕಿಲ್ಲ.
ಯಾವುದು
ಎಕ್ಸ್ಪೆನ್ಸಸ್ ಎಲ್ಲ ಕ್ಯಾಂಡಿಡೇಟ್ ಅಕೌಂಟಲ್ಲಿ ಬರ್ತದ?
ಅನ್ನೋದಾ? ಬರ್ತದೆ.
ಬರ್ತದೆ
ಎಲ್ಲ ಫುಲ್ ಎಕ್ಸ್ಪೆನ್ಸ್ ಅವರ.
ಹಾ, ಫುಲ್ ರಾಜಕೀಯ ಕಾರ್ಯಕ್ರಮ,
ಬರ್ತದೆ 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 ರಾಜಕೀಯ ಕಾರ ಕಾರಣ ಕಾರ್ಯ ಕಾರ್ಯಕ್ರಮ ಆದ್ದರಿಂದ ಎಲ್ಲವೂ ಖರ್ಚು ವೆಚ್ಚ ಬರ್ತದೆ.
ಅವರಿಗೆ ಕೋಟ್ ಹಾಕಿ ರಿಸೀವ್ ಮಾಡಲಿಕ್ಕಿಲ್ಲ.
ಅದು ಬರುವುದಿಲ್ಲ.
Protocol protocol.
ಚುನಾವಣಾ ಚುನಾವಣಾ ಸಮಯ ಆಗಿರುವುದರಿಂದ ಆ ಪ್ರೋಟೋಕಾಲ್ ಬರುವುದಿಲ್ಲ. ಮತ್ತು ಅದು ಬಾರದಿದ್ದರೂ ಕೂಡ ನಮಗೆ ನೋವಾಗಿದೆ, ನಮಗೂ ನೋವಾಗಿದೆ. ಎಸ್ ಪಿ ಜಿ ಅವ್ರದ್ದು ಅವರ ಗೈಡ್ಲೈನ್ಸನ್ನು ಫಾಲೋಅಪ್ ಮಾಡೋದು ಕೂಡ ನಮ್ಮ ಕರ್ತವ್ಯ. ಜೊತೆಗೆ ನಮ್ಮ ಜನಪ್ರತಿನಿಧಿ ಆಗಿರುವವರನ್ನು ಒಳಗೆ ತಗೊಂಡೋಗ್ಲಿಕ್ಕೆ ಆಗದೇ ಇರುವುದು ಕೂಡ ನಮ್ಮ ಮನಸ್ಸಿಗೆ ನೋವಾಗಿದೆ. ಆದರೆ ನಮ್ಮ ದೇಶದ ಪ್ರಧಾನಮಂತ್ರಿ ಬರುವುದು, ಆ ಕಾರಣಕ್ಕೋಸ್ಕರ ನಾವು ಸಹಕಾರ ಮಾಡುವುದು ನಮ್ಮ ಕರ್ತವ್ಯ. ಅಕಸ್ಮಾತ್ ನಾನು ಜಿಲ್ಲಾಧ್ಯಕ್ಷನಾಗಿ ನನಗೆ ಕೂಡ ಪರ್ಮಿಷನ್ ಬಾರದಿದ್ದರೆ ನಾನು ಸಹ ಹೊರಗೆ ನಿಲ್ಲುವುದೇ, ಅದರಲ್ಲಿ ಏನು ಚರ್ಚೆ ಇಲ್ಲ. ಬರುವುದು ನಮ್ಮ ದೇಶದ ಪ್ರಧಾನಮಂತ್ರಿ.
ಈಗ ಇವತ್ತು ವಿನಯ್ ಕುಮಾರ್ ಸೊರಕೆ ಅವರು ಒಂದು ಪ್ರೆಸ್ ಮೀಟ್, ಈ ಪ್ರಧಾನಿಯವರು ನಾರಾಯಣ ಗುರು ಅವರ ಹಾರಾರ್ಪಣೆ ಮಾಡಿರುವಂಥ ವಿಚಾರ ಅದು ಚುನಾವಣಾ ಗಿಮಿಕ್. ಈ ಹಿಂದೆ ಆ, ಗಣರಾಜ್ಯೋತ್ಸವದಲ್ಲಿ ಟ್ಯಾಬ್ಲೋ ವಿಚಾರ ಮಾಡುವಾಗ ಅವರು ಅದನ್ನು ಮಾಡಲಿಲ್ಲ. ಪಠ್ಯಪುಸ್ತಕದಲ್ಲಿ ಆ, ನಾರಾಯಣ ಗುರುಗಳಿಗೆ ಇದು ಆ ವಿಚಾರದಲ್ಲಿ ಕೂಡ ಮೌನವಾಗಿತ್ತು ಹೇಳಿದರು. ಅದೇ ರೀತಿಯಲ್ಲಿ ಮೊನ್ನೆ ಸತೀಶ್ ಸುರತ್ಕಲ್ ಅವರು ಮತ್ತೆ ಪ್ರೆಸ್ ಮೀಟ್ ಮಾಡಿ ಕೂಡ ಇದೇ ರೀತಿಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಇದನ್ನು ಏನು ಹೇಳ್ತೀರಿ?
ಪಠ್ಯಪುಸ್ತಕ ಮತ್ತು ಟ್ಯಾಬ್ಲೋ ಇದಕ್ಕೆ ಸಾಕಷ್ಟು ಚರ್ಚೆಗಳಾಗಿದೆ. ಇದಕ್ಕೆ ಉತ್ತರ ಸಹ ಕೊಟ್ಟಿದ್ದಾರೆ. ಇದಕ್ಕೆ ಅಭಿಪ್ರಾಯ ಸಾಕಷ್ಟು ಚಿಂತನ ಮಂಥನಗಳು ಖಂಡಿತ ಆಗಿದೆ. ಅದಕ್ಕೆ ಅದರ ಬಗ್ಗೆ ನಾನು ಉತ್ತರ ನಾನು ಉತ್ತರ ಕೊಡುವುದಿಲ್ಲ. ಆದರೆ ವಿನಯ್ ಕುಮಾರ್ ಸೊರಕೆ ಇವಾಗ ರಾಜಕೀಯ ಕಾರಣಕ್ಕೋಸ್ಕರ ಮಾಲಾರ್ಪಣೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬರೋದಕ್ಕೆ ಮುಂಚೆ ಅವರ ಮುಖ್ಯಮಂತ್ರಿಯನ್ನು ತಂದು ಮಾಲೆ ಹಾಕ್ಬೋದಿತ್ತಲ್ಲ ಅವರಿಗೆ. ಅವರು ಮಾಲಾರ್ಪಣೆ ಮಾಡಿದನ್ನು ಪ್ರಶ್ನೆ ಮಾಡುವ ಮಾಡಬಾರ್ದು. ನಾರಾಯಣ ಗುರುಗಳು ಒಂದು ಜಗತ್ತಿನ ಅತ್ಯಂತ ಶ್ರೇಷ್ಠ ಮಾನವತಾವಾದಿ. ಅವರಿಗೆ ಗೌರವ ಕೊಡುವುದರಲ್ಲಿ ಯಾರು ಮತ್ಸರ ಮಾಡಬಾರ್ದು ಅಂತ ನನ್ನ ವಿನಂತಿ ಅಷ್ಟೇ. ಮುಂದೆ ಈ ಚುನಾವಣೆಯನ್ನು ಮುಂದೆ ತಗೊಂಡು ಹೋಗುವಂಥ ಒಂದು ಮಹತ್ತರವಾದ ಜವಾಬ್ದಾರಿ ನಮ್ಮ ಮೇಲಿದೆ. ನಮ್ಮ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ನಮ್ಮ ಕೋಟ ಶ್ರೀನಿವಾಸ್ ಪೂಜಾರು ಇವರು ಕೂಡ ಭಾಗವಹಿಸುವುದರ ಮುಖಾಂತರ ಇವರಿಗೆ ಕೂಡ ತುಂಬ ಪ್ರೋತ್ಸಾಹ ಕೊಡುವಂಥ ಕೆಲಸವನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆ ಮಾಡಿದ್ದಾರೆ. ನಾನು ವಿಶೇಷವಾಗಿ ಈ ಸಂದರ್ಭದಲ್ಲಿ ಅವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ, ದಾರಿಯುದ್ದಕ್ಕೂ ಬೇರೆ ಬೇರೆ ರೀತಿಯ ಸಹಕಾರವನ್ನು ಮಾಡಿದವರಿಗೂ ಕೂಡ ಈ ಸಂದರ್ಭದಲ್ಲಿ ವಿಶೇಷವಾದ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಈಗಾಗಲೇ ಒಂದನೇ ಹಂತದ ನಮ್ಮ ಮನೆ ಸಂಪರ್ಕದ ಅಭಿಯಾನ ಪೂರ್ತಿಯಾಗಿದೆ. ಮನೆ ಸಂಪರ್ಕದ ಅಭಿಯಾನ ಒಟ್ಟು ಒಂದು ಸಾವಿರದ ಎಂಟುನೂರ ಎಪ್ಪತ್ತಾರು ಬೂತಲ್ಲಿ ಕೂಡ ಪೂರ್ತಿಯಾಗಿ ಮನೆ ಸಂಪರ್ಕ ಮಾಡುವಂಥ ಕೆಲಸವನ್ನು ಪೂರ್ತಿಯಾಗಿ ಮಾಡಿದ ನಂತರ ನಮ್ಮ ಬೂತ್ ಮಟ್ಟದ ಸಭೆಗಳು ಕೂಡ ಮುಗಿದಿದೆ. ಇವತ್ತಿನಿಂದ ಇನ್ನು ಮುಂದಿನ ಮೂರ್ನಾಲ್ಕು ದಿನ ಎರಡನೇ ಸುತ್ತಿನ ಬೂತ್ ಮಟ್ಟದ ಮನೆ ಸಂಪರ್ಕ ಕೆಲಸ ಕಾರ್ಯಗಳು ಪ್ರಾರಂಭ ಆಗ್ತದೆ. ಸುಮಾರು ಅರವತ್ತೊಂದು ಕಡೆ ನಾವು ಸಾರ್ವಜನಿಕ ಸಭೆಯನ್ನು ಮಾಡಬೇಕು ಅಂತ ನಿಶ್ಚಯ ಮಾಡಿದ್ದೇವೆ. ಒಟ್ಟು ಈ ಒಟ್ಟು ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯ ನಮ್ಮ ಜಿಲ್ಲೆಗೆ ಚುನಾವಣಾ ಪ್ರಚಾರಕ್ಕೆ ರಾಜ್ಯದ ಅಧ್ಯಕ್ಷರಾದ ಸನ್ಮಾನ್ಯ ಬಿ ವೈ ವಿಜಯೇಂದ್ರ ಅವರು ಬರ್ತಾರೆ. ಇಪ್ಪತ್ತನೇ ತಾರೀಕು ಬೆಳ್ತಂಗಡಿಯಲ್ಲಿ ಮಧ್ಯಾಹ್ನದ ಹೊತ್ತು ಬಂಟ್ವಾಳದಲ್ಲಿ ಮತ್ತು ಸಂಜೆ ಬೆಳ್ತಂಗಡಿಯಲ್ಲಿ ನಮ್ಮ ರಾಜ್ಯಾಧ್ಯಕ್ಷರ ಕಾರ್ಯಕ್ರಮ ಇರ್ತದೆ. ಜೊತೆಗೆ ಇಪ್ಪತ್ತೆರಡನೇ ತಾರೀಕು ಅಣ್ಣಾಮಲೈ ಅವರು ಈಗ ಈ ಜಿಲ್ಲೆಗೆ ಬರುವ ಬಗ್ಗೆ ಈಗಾಗಲೇ ತಿಳಿಸಿದ್ದಾರೆ. ಅದನ್ನು ಸುಳ್ಯ ಮತ್ತು ಇನ್ನೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡಬೇಕೆನ್ನುವ ಒಂದು ಯೋಜನೆಯನ್ನು ಈಗಾಗಲೇ ಹಾಕಿಕೊಂಡಿದ್ದೇವೆ. ಇಡೀ ಜಿಲ್ಲೆಯಲ್ಲಿ ಯುವ ಮೋರ್ಚಾದಿಂದ ಬೇರೆ ಬೇರೆ ರೀತಿಯ ಕಾರ್ಯಕ್ರಮದ ಜೊತೆಗೆ ಮಹಿಳಾ ಮೋರ್ಚಾ, ನಮ್ಮ ಎಸ್ ಸಿ ಮೋರ್ಚಾ ಮತ್ತು ಒ ಬಿ ಸಿ ಮೋರ್ಚಾದಿಂದ ಕೂಡ ಬೇರೆ ಬೇರೆ ರೀತಿಯ ಲೋಕಸಭಾ ಚುನಾವಣೆಯ ಪ್ರಯುಕ್ತ ಪ್ರಚಾರ ಕಾರ್ಯವನ್ನು ಮಾಡುವ ಬಗ್ಗೆ ಈಗಾಗಲೇ ತೀರ್ಮಾನ ಮಾಡಿದ್ದೇವೆ. ಹತ್ತೊಂಬತ್ತನೇ ತಾರೀಕು ನಮ್ಮ ಜಿಲ್ಲೆಯ ವಕೀಲರ ಒಂದು ದೊಡ್ಡ ಮಟ್ಟದ ಸಭೆ ಸಭೆ ನಡೆಯಲಿಕ್ಕಿದೆ. ಇದಕ್ಕೆ ನಮ್ಮ ರಾಷ್ಟ್ರೀಯ ಮಟ್ಟದ ನಾಯಕರಾದ ಗೌತಮ್ ಭಾಟಿಯಾ ಅವರು ಕೂಡ, ಸಾರಿ ಗೌರವ್ ಭಾಟಿಯಾ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ.
ಗೌರವ ಗೌರವ.
ಒಟ್ಟು ಈ ಒಂದು ಈ ಒಂದು ಚುನಾವಣಾ ಕೆಲಸದಲ್ಲಿ, ಚುನಾವಣಾ ಕಾರ್ಯದಲ್ಲಿ ನಮ್ಮ ಒಟ್ಟು ವೇಗವನ್ನು ತಗೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇಪ್ಪತ್ತಾರನೇ ತಾರೀಕಿನ ಒಂದು ಚುನಾವಣೆಗೆ ಪೂರ್ವ ಸಿದ್ಧತೆಯ ಎಲ್ಲ ಚಟುವಟಿಕೆಯನ್ನು ಕಾರ್ಯಕರ್ತರು ಪೂರ್ತಿಯಾಗಿ ಇಳಿದು ಕೆಲಸ ಮಾಡುವಂಥದ್ದನ್ನು ಮಾಡಿದ್ದಾರೆ. ಒಟ್ಟು ಸಾರ್ವಜನಿಕರಲ್ಲಿ ಮತ್ತೆ ಮತ್ತೆ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ, ನಮ್ಮ ಎಲ್ಲ ಭಾರತೀಯ ಜನತಾ ಪಾರ್ಟಿಯನ್ನು ಬೆಂಬಲಿಸುವ ನಿಟ್ಟಿನಲ್ಲಿ ತಾವೆಲ್ಲ ಸಂಪೂರ್ಣವಾದ ಸಹಕಾರವನ್ನು ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತೇನೆ.